ಶ್ರೀ ಆಂಜನೇಯ ಸ್ವಾಮಿ ಹಾಗೂ ಶ್ರೀ ಮಾರಮ್ಮ ದೇವಿಯ ಗಂಗಾ ಪೂಜೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ವೆಂಕಟಾಪುರ ಗ್ರಾಮದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ರಥೋತ್ಸವದ ಪ್ರಯುಕ್ತ ಶ್ರೀ ಆಂಜನೇಯ ಸ್ವಾಮಿ ಹಾಗೂ ಶ್ರೀ ಮಾರಮ್ಮ ದೇವಿಯ ಗಂಗಾ ಪೂಜೆ ಹಾಗೂ ಗುಡಿ ತುಂಬುವ ಕಾರ್ಯಕ್ರಮ ನಡೆಯಿತು. ಶ್ರೀರಾಮನವಮಿ ಪ್ರಯುಕ್ತ ಪ್ರತಿ ವರ್ಷ ಈ ಗ್ರಾಮದಲ್ಲಿ 3 ದಿನಗಳ ಕಾಲ ಗಂಗಾ ಪೂಜೆ, ಸ್ವಾಮಿಯ ರಥೋತ್ಸವ ಹಾಗೂ ಓಕುಳಿ ಕುಂಡ ಪೂಜೆ ಕಾರ್ಯಕ್ರಮಗಳು ಬಹಳ ಅರ್ಥಪೂರ್ಣವಾಗಿ ಮತ್ತು ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಈ ಗಂಗಾ ಪೂಜಾ ಕಾರ್ಯಕ್ರಮಗಳಲ್ಲಿ ವೀರಗಾಸೆ, ಮಂಗಳವಾದ್ಯಗಳ ಜೊತೆಗೆ ಗ್ರಾಮದ ಸುಮಂಗಲಿಯರು ದೇವರಿಗೆ ಕಳಸಗಳ ಆರತಿ ಹಿಡಿದು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯ ಮೂಲಕ ಸಾಗಿ ದೇವರಿಗೆ ಉಡಿ ತುಂಬುವ ಮೂಲಕ ಸಂಜೆಯ ಸ್ವಾಮಿಯ ರಥೋತ್ಸವಕ್ಕೆ ಸಿದ್ಧತೆಯನ್ನು ನಡೆಸ್ತಾರೆ. ಅಲ್ಲದೆ ಈ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಗ್ರಾಮಗಳ ಭಕ್ತಾದಿಗಳು ಪೂಜೆಗೆ ಆಗಮಿಸಿ ದೇವರ ದರ್ಶನವನ್ನು ಪಡೆದು ದೇವರ ಕೃಪೆಗೆ ಪಾತ್ರರಾಗ್ತಾರೆ.
ಪರಮಾತ್ಮನ ಒಲಿಮೆಯು ನಮಗಾಗಬೇಕಾದರೆ ತಮ್ಮ ಸತ್ಕಾರ್ಯವನ್ನು ಮಾಡಿದ್ದೇ ಆದರೆ ಕ್ಷೇತ್ರವಾಗಿರುವಂತಹ ವೆಂಕಟಾಪುರ ಎಂಬ ಗ್ರಾಮದಲ್ಲಿ ಪರಶಿವನ ಒಲಿಮೆ ತನ್ನಕ್ಕೆ ತಾನೇ ಹಾಕುವ ಮುಗಿಲೆತ್ತರದಲ್ಲಿ ಹಾರುತ್ತಿಹ ನೋಡು ನಂದಿ ಧ್ವಜವು, ಅಬ್ಬರದಿಂದ ನುಡಿಯುತ್ತಿಹ ನೋಡು ಸಂಬಾಳ ವಾದ್ಯಗಳು. ನಾದಕ್ಕೆ ತಕ್ಕಂತೆ ನಡೆಸುತ್ತಾ ಜಗನ್ಮಾತೆಯಾದ ಗಂಗಾಂಬಿಕೆಯು ಬರುತ್ತಿಹಳೆನ್ನೆಡೆ. ಜಡಗಡ ಜಕ್ಕಿನ ಕಿನ್ನ.